ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ಒಂದು ವಿಚಾರವನ್ನು ತಮ್ಮ ಜೊತೆ ನಾನು ಚರ್ಚೆ ಮಾಡಲೇಬೇಕು. ಮೊನ್ನೆ ಶುಕ್ರವಾರ ಶುಕ್ರವಾರ ದಿವಸ ಬೆಳಗ್ಗೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನನ್ನು ಕೊಟ್ಬಿಡತ್ತೆ ಸುಪ್ರೀಂ ಕೋರ್ಟ್. ಅದರ ಕುರಿತು ಈಗಾಗಲೇ ಸಂಚಿಕೆಯನ್ನು ಮಾಡಿದ್ದೇವೆ, ಯಾವ್ಯಾವ ಕಾರಣಗಳಿಗಾಗಿ ಕೊಡಲಾಯಿತು ಅಂತ ಕೂಡ ಹೇಳಲಾಗಿದೆ. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇರೋದು. ಬರೋಬ್ಬರಿ ನಲವತ್ತೆಂಟು ಗಂಟೆಗಳ ಹಿಂದೆ, ಅದಕ್ಕಿಂತ ಮುಂಚೆ ದಿಲ್ಲಿ ಸರ್ಕಾರ ಒಂದು ನೋಟಿಫಿಕೇಶನ್ ಜಾರಿ ಮಾಡುತ್ತೆ, ಒಂದು ಆದೇಶವನ್ನು ಬಿಡುಗಡೆ ಮಾಡುತ್ತೆ. ಏನು ಅಂದರೆ, ದಿಲ್ಲಿ ಎನ್ ಸಿ ಆರ್ನಲ್ಲಿ ಯಾರು ಪಟಾಕಿಯನ್ನು ಸುಡಬಾರದು, ಪ್ರದೂಷಣೆ ಆಗುತ್ತೆ, ವಾಯು ಮಾಲಿನ್ಯ ಆಗತ್ತೆ, ಆದ್ದರಿಂದ ಯಾರು ಪಟಾಕಿ ಹಚ್ಚಬಾರದು. ನಿಮಗೆಲ್ಲ ಗೊತ್ತು, ಯಾವ ಯಾವಾಗ ಹಿಂದೂ ಹಬ್ಬಗಳ ಆಚರಣೆ ನಡೆಯುತ್ತೋ ಆ ಸಂದರ್ಭದಲ್ಲೆಲ್ಲ ದಿಲ್ಲಿಯಲ್ಲಿ ಈ ರೀತಿಯಾದಂಥ ಒಂದು ಆದೇಶವನ್ನು ಮಾಡಲಾಗತ್ತೆ. ಅದೇನಪ್ಪ ಉದ್ದೇಶ ಏನಪ್ಪ ಅಂತಂದರೆ, ಹಿಂದೂ ಹಬ್ಬಗಳ ಆಚರಣೆ ಹೆಚ್ಚು ಸಂಭ್ರಮದಿಂದ ಆಗಬಾರದು ಅನ್ನುವುದು ಇವರ ಹಿಡನ್ ಅಜೆಂಡಾ ಆಗಿರುವಂಥದ್ದು. ಕಳೆದ ಬಾರಿ ಬೇಕು ಅಂತಲೇ ದಿಲ್ಲಿಯ ಜನ ಯಾವ ನಿಷೇಧವನ್ನು ದಿಲ್ಲಿ ಸರ್ಕಾರ ಹೇರಿತ್ತೋ ಅದಕ್ಕೆ ಹತ್ತು ಪಟ್ಟು ಹೆಚ್ಚು ಪಟಾಕಿಯನ್ನು ಸುಟ್ಟು ಸಂಭ್ರಮಿಸಿದ್ದುಂಟು. ಕೇವಲ ಮತ್ತು ಕೇವಲ ದಿಲ್ಲಿ ಸರ್ಕಾರಕ್ಕೆ ಗೊತ್ತಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ, ನಿಮ್ಮನ್ನು ನಾವು ಯಾವ ಲೆಕ್ಕಕ್ಕೂ ಇಟ್ಕೊಂಡಿಲ್ಲ ಅಂತ ಹೇಳಲಿಕ್ಕೆ. ಈಗಲೂ ಅದೇ ರೀತಿಯಾದಂಥ ಆದೇಶವನ್ನು ದಿಲ್ಲಿ ಸರ್ಕಾರ ಮಾಡಿದೆ. ಅದಾಗಿ ಎರಡನೇ ದಿವಸಕ್ಕೆ ಅರವಿಂದ್ ಕೇಜ್ರಿವಾಲ್ ಬಿಡುಗಡೆ ಆಗತ್ತೆ. ಬಿಡುಗಡೆಯಾದ ಸಂದರ್ಭದಲ್ಲಿ ನಡೆದಂಥ ಮೆರವಣಿಗೆ ಮತ್ತು ಬಿಡುಗಡೆಯಾದ ಸಂದರ್ಭದಲ್ಲಿ ದಿಲ್ಲಿಯ ಎಲ್ಲ ಭಾಗಗಳಲ್ಲಿ ಆಮ್ ಆದ್ಮಿ ಕಾರ್ಯಕರ್ತರು ಸುಟ್ಟಿರುವಂಥ ಪಟಾಕಿಗಳಿದಾವಲ್ಲ, ಅವರ ಆದೇಶವನ್ನು ಅವರೇ ಹೇಗೆ ಧಿಕ್ಕರಿಸಿದರು ಅನ್ನುವುದು ಮೇಲ್ನೋಟಕ್ಕೆ ಕಾಣ್ತಾ ಇದ್ದಂಥದ್ದು. ಆದೇಶ ಮಾಡಿದ್ದು ದಿಲ್ಲಿ ಸರ್ಕಾರ, ಆದೇಶ ಮಾಡಿದ್ದು ಆಮ್ ಆದ್ಮಿ ಸರ್ಕಾರ, ಆದೇಶ ಮಾಡಿದ್ದು ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಸರ್ಕಾರ. ಆದರೆ ಅವರೇ ಅದನ್ನು ಪಾಲಿಸಲಾರದೆ ಯಾವುದೋ ಒಬ್ಬ ಸ್ವಾತಂತ್ರ್ಯ ಸೇನಾನಿ ಜೈಲಿನಿಂದ ಬಿಡುಗಡೆಯಾಗಿ ಬಂದವರ ಹಾಗೆ ಮೆರವಣಿಗೆಯನ್ನು ಮಾಡ್ತಾ ಪಟಾಕಿ ಸುಟ್ಟು ಸಂಭ್ರಮಿಸಿದ್ ನೋಡಿ ಈ ದೇಶದಲ್ಲಿ ಭ್ರಷ್ಟಾಚಾರದ ಕುರಿತು ಜನರಿಗೆ ಇರುವಂಥ ಅವಜ್ಞೆಯ ಬಗ್ಗೆ ನನಗೆ ಬೇಸರ ಆಗಿತ್ತು. ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬಂದದ್ದು ಯಾವ ಕಾರಣಕ್ಕೆ? ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಹೊರಗಡೆ ಬಂದದ್ದು ದಿಲ್ಲಿ ಲಿಕ್ಕರ್ ಹಗರಣಕ್ಕೆ ಸಂಬಂಧಪಟ್ಟಂಥ ಪ್ರಕರಣದಿಂದ. ಅದರ ಕಿಂಗ್ ಪಿನ್ ಅಂತ ಕೋರ್ಟ್ನಲ್ಲಿ ಹೇಳಲಾಗಿದೆ, ಈತನೇ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗಿದೆ. ಅದಾದ ಮೇಲೆ ಸುಪ್ರೀಂ ಕೋರ್ಟು ಜಾಮೀನನ್ನು ಕೊಡುತ್ತೆ. ಜಾಮೀನು ಕೊಟ್ಟಂಥ ಸಂದರ್ಭದಲ್ಲಿ ಎಷ್ಟು ವಿಲಕ್ಷಣವಾದಂಥ, ಎಷ್ಟು ಕನ್ಫ್ಯೂಷನ್, ಗೊಂದಲಗಳಿರುವಂಥ, ಎಷ್ಟು ದ್ವಂದ್ವಗಳಿರುವಂಥ, ಎಷ್ಟು ಸಂದಿಗ್ಧತೆ ಇರುವಂಥ ಕಂಡೀಷನ್ಗಳನ್ನು, ಷರತ್ತುಗಳನ್ನು ಹಾಕತ್ತೆ ಅಂದರೆ ನೋಡಿದರೆ ಅಚ್ಚರಿ ಆಗಿಬಿಡುತ್ತೆ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಮೊದಲನೇದಾಗಿ ಹೇಳ್ತಾರೆ, ನೀವು ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ನಿಮ್ಮ ಕಕ್ಷಿದಾರರು ಹೋಗುವ ಹಾಗಿಲ್ಲ. ಕಕ್ಷಿದಾರರು ಅಂದರೆ ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾಗೆ ಸುಪ್ರೀಂ ಕೋರ್ಟ್ ಹೇಳೋದು, ಪೀಠ, ದ್ವಿಸದಸ್ಯ ಪೀಠ.
ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಇವರು ಹೋಗುವ ಹಾಗಿಲ್ಲ, ಮುಖ್ಯಮಂತ್ರಿಯಾಗಿ ಇವರು ಕಾರ್ಯನಿರ್ವಹಿಸುವ ಹಾಗಿಲ್ಲ. ಆದರೆ ಲೆಫ್ಟಿನೆಂಟ್ ಗವರ್ನರ್ ಅವರ ಬಳಿ ಹೋಗುವಂಥ ಫೈಲುಗಳಿಗೆ ಇವರು ಸಹಿ ಹಾಕಬಹುದು. ಇದರ ಅರ್ಥ ಏನು ಅಂತ ನನಗೆ ಮೈಲಾರ್ಡ್ಗಳು ತಿಳಿಸಬೇಕು. ಎರಡನೇದ್ದು, ಮುಖ್ಯಮಂತ್ರಿಯಾಗಿ ಇವರು ಕಾರ್ಯನಿರ್ವಹಿಸುವ ಹಾಗಿಲ್ಲ, ಆದರೆ ಚುನಾವಣಾ ಪ್ರಚಾರಕ್ಕೆ ಹೋಗಬಹುದು. ಹಿರಿಯ ಇವರು ಹರಿಯಾಣ, ಜಮ್ಮು ಕಾಶ್ಮೀರ ಎಲ್ಲೆಲ್ಲಿ ಚುನಾವಣೆ ಇದೆ ಅಲ್ಲೆಲ್ಲ ಚುನಾವಣಾ ಪ್ರಚಾರಕ್ಕೆ ಹೋಗಬಹುದು. ಮೊದಲನೇದಾಗಿ ಅರವಿಂದ್ ಕೇಜ್ರಿವಾಲ್ ಯಾವತ್ತೂ ಕೂಡ ಯಾವ ಫೈಲ್ಗೂ ಸಹಿ ಹಾಕಿಲ್ಲ ಇಲ್ಲಿವರೆಗೂ. ಇಡೀ ದೇಶದಲ್ಲಿ ಯಾವುದಾದ್ರೂ ಮುಖ್ಯಮಂತ್ರಿ ಈ ರೀತಿ ತನ್ನ ಹಸ್ತಾಕ್ಷರ ಹಾಕಲಾದೆ ಸರ್ಕಾರ ನಡೆಸಿದ್ದು ಎಲ್ಲಿಯಾದರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ದಿಲ್ಲಿಯಲ್ಲಿ ಮಾತ್ರ. ಅಲ್ಲಿಗೆ ಆತನ ಕ್ರಿಮಿನಲ್ ಮೈಂಡ್ ಎಷ್ಟಿದೆ ಅನ್ನೋದನ್ನು ಆಲೋಚನೆ ಮಾಡಿ. ನಾಳೆ ಯಾವುದೇ ಸಂದರ್ಭದಲ್ಲಿ ಸಿಲುಕಿ ಹಾಕಿಕೊಂಡ ಸಂದರ್ಭದಲ್ಲಿ ತಾನು ಅಲ್ಲಿ ಆರೋಪಿ ಆಗಬಾರ್ದು, ತಾನು ದೋಷಿ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಬೇರೆಯವರ ಹೆಗಲ ಮೇಲೆ ಬಂದೂಕನ್ನಿಟ್ಟು ಗುಂಡು ಹೊಡೆಯುವ ಮನುಷ್ಯ ಯಾರಾದರೂ ಇದ್ದರೆ ಮಾಜಿ I R S officer ಆಗಿದ್ದಂಥ ಅರವಿಂದ್ ಕೇಜ್ರಿವಾಲ್. ಮತ್ತೆ ಇನ್ನೊಂದು ಕಂಡೀಷನ್ ಹಾಕತ್ತೆ, ಅದೇನಪ್ಪ ಅಂತಂದರೆ ನೀವು ಎಲ್ಲಿಯೂ ಈ ಪ್ರಕರಣದ ಕುರಿತು ಯಾವುದೇ ಫೈಲ್ಗಳನ್ನು ನೋಡಬಾರದು. ಇದನ್ನು ಯಾವ ರೀತಿ ನಿಗಾವಣೆಗೆ ಇಡ್ತದೆ ಸುಪ್ರೀಂ ಕೋರ್ಟು ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ದಿಲ್ಲಿ ಲಿಕ್ಕರ್ ಹಗರಣಕ್ಕೆ ಸಂಬಂಧಪಟ್ಟಂಥ ಯಾವುದೇ ಫೈಲುಗಳನ್ನು ಅರವಿಂದ್ ಕೇಜ್ರಿವಾಲ್ ನೋಡಬಾರ್ದಂತೆ. ಇವ್ರು ನೋಡಿಲ್ಲ ಅಂತ ಹೇಳೋರು ಯಾರು, ನೋಡಿದ್ದಾರೆ ಅಂತ ಕೋರ್ಟ್ಗೆ ವರದಿಯನ್ನು ಕೊಡೋರು ಯಾರು, ಇದಕ್ಕೆ ಮಾಡಿದಂಥ ವ್ಯವಸ್ಥೆ ಏನು ನನಗಿನ್ನೂ ತನಕ ಅರ್ಥ ಆಗಿಲ್ಲ. ಇನ್ನೊಂದು ಪಾಯಿಂಟ್, ಇವರು ಎಲ್ಲಿಯೂ ಕೂಡ ಈ ಪ್ರಕರಣದ ಕುರಿತು ಸಾರ್ವಜನಿಕವಾಗಿ ಮಾತನಾಡುವ ಹಾಗಿಲ್ಲ. ಇದನ್ನು ಬ್ರೇಕ್ ಮಾಡಿದ್ದೆ ಎಲ್ಲಿ ಗೊತ್ತಾ? ತಿಹಾರ್ ಜೈಲಿನಿಂದ ಹೊರಗಡೆ ಬರ್ತಾರೆ, ಹೊರಗಡೆ ಇವರ ಅಭಿಮಾನಿಗಳು ಕಾರ್ಯಕರ್ತರು ಕಾಯ್ತಾ ಇರ್ತಾರೆ, ಇವರು ಜೀಪ್ ಮೇಲೆ ಹತ್ತಾರೆ, ಅಲ್ಲಿ ಶುರುವಾಗತ್ತೆ ಇವರ ದಾಳಿ, ವಾಗ್ದಾಳಿ. ಯಾವ ಷರತ್ತನ್ನು ಸುಪ್ರೀಂ ಕೋರ್ಟ್ ವಿಧಿಸಿದೆಯೋ ಆ ಷರತ್ತನ್ನು ಅಲ್ಲಿಯೇ ಉಲ್ಲಂಘನೆ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ರಾಜಕೀಯಕ್ಕೆ ಬಂದಾಗ ಒಂದು ಮಾತನ್ನು ಹೇಳಿದ್ರು, ಏನಂತ? ನಾನು ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಬಂದಿರುವಂಥ ಸಾಮಾಜಿಕ ಕಾರ್ಯಕರ್ತ ಅಂತ. ಅದನ್ನು ಈಗ ಮಾಡಿ ತೋರಿಸ್ತಾ ಇದ್ದಾರೆ. ಕೇವಲ ಒಂದು ವಾರದ ಹಿಂದೆ ಕೋರ್ಟಿನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲಾಯಿತು. ಒಂದು ಫೈಲ್ ಬಂದಿರುತ್ತೆ, ಆ ಫೈಲು ಕ್ಲಿಯರ್ ಆಗಿಲ್ಲ ಅಂತ ಬಂದ ಸಂದರ್ಭದಲ್ಲಿ ಒಬ್ಬ ಜೈಲಿನ ಖೈದಿಗೆ ಆತನ ಜ ಜೈಲಿನ ಅವಧಿ, ಆತ ಜೈಲಿನ ಒಳಗಡೆ ಇರುವ ಅವಧಿಯನ್ನು ಕಡಿಮೆ ಮಾಡುವಂಥದ್ದು, ವಿನಾಯಿತಿ ಮಾಡುವಂಥ ಅಥವಾ ರಿಯಾಯಿತಿ ಮಾಡುವಂಥ ಪ್ರಕರಣ. ಈ ಪ್ರಕರಣ ವಿಲೇವಾರಿ ಆಗಿಲ್ಲ. ಯಾಕೆ ವಿಲೇವಾರಿ ಆಗಿಲ್ಲ ಅಂದರೆ ನಮ್ಮ ದಿಲ್ಲಿಯ ಮುಖ್ಯಮಂತ್ರಿಯವರು ಜೈಲಿನಲ್ಲಿದ್ದಾರೆ, ಆದ್ದರಿಂದ ನಾವು ನನ್ನ ಕಕ್ಷಿದಾರರು ಜೈಲಿನಲ್ಲೇ ಕೊಳಿತಾ ಇದ್ದಾರೆ. ಅವರೇನಾದರೂ ಮುಖ್ಯಮಂತ್ರಿ ಹೊರಗಡೆ ಇದ್ದಿದ್ರೆ ಒಂದು ವಿನಾಯಿತಿ ಮಾಡಿರೋರು ಇಲ್ಲ ರಿಯಾಯಿತಿ ಮಾಡಿರೋರು ನಮ್ಮ ವಿಚಾರಣೆ, ನಮ್ಮ ಖೈದಿ ಹೊರಗಡೆ ಬರಲಿಕ್ಕೆ, ಬಂಧ ಮುಕ್ತನಾಗಲಿಕ್ಕೆ ಸಾಧ್ಯ ಆಗ್ತಾ ಇತ್ತು ಅಂತ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಾರೆ. ಇದೇ ಸುಪ್ರೀಂ ಕೋರ್ಟ್ನಲ್ಲಿ ಆ ಕೋರ್ಟ್ ಏನು ಹೇಳುತ್ತೆ ಗೊತ್ತಾ?
ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಅಡ್ಡಿ ಮಾಡಿದವರು ಯಾರು ಅಂತ ಪ್ರಶ್ನೆಯನ್ನು ಕೇಳುತ್ತೆ ಕೋರ್ಟು. ಇದೇ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನು ಕೇಳಿದ್ದು. ಯಾವುದಾದ್ರೂ ಆರ್ಡರ್ ಇದೆಯಾ ಆ ರೀತಿ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಣೆ ಮಾಡಬಾರ್ದು ಅಂತ ಹಿಂದೆ ಏನಾದ್ರು ಕೋರ್ಟ್ನಲ್ಲಿ ಹಿಯರಿಂಗ್ ಆಗಿ ಅದ್ರ ಬಗ್ಗೆ ಪ್ರೊಸೀಡಿಂಗ್ಸ್ ಏನಾದರೂ ಆಗಿದೆಯಾ ಅಂತ ಕೇಳುತ್ತೆ ಕೋರ್ಟು. ಆವಾಗ ಅಡಿಷನಲ್ ಸಾಲಿಸಿಟರ್ ಜನರಲ್ ಹೇಳ್ತಾರೆ, ಇದ್ರ ಕುರಿತು ನಾನು ನೋಡ್ಕೊಂಬಂದು ಹೇಳ್ತೀನಿ ಅಂತ. ಅವ್ರು ನೋಡ್ರಿ ಯಾವ ರೀತಿಯ ಪ್ರಹಸನ, ಎಂಥ ವಿಡಂಬನೆ, ಎಂಥ ಚೋದ್ಯ ನೋಡ್ರಿ ಇದು. ಒಬ್ಬ ಮುಖ್ಯಮಂತ್ರಿ ಜೈಲಿನಲ್ಲಿರ್ತಾನೆ, ಆತ ಜೈಲಿನಲ್ಲೇ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಬೇಕಂತೆ, ಹಾಗಂತ ಕೋರ್ಟ್ ಹೇಳುತ್ತೆ. ಅದೇ ಕೋರ್ಟಿನ ಇನ್ನೊಂದು ಪೀಠ ಈಗ ಹೇಳುತ್ತೆ, ನೀನು ಜೈಲಿನಿಂದ ಹೊರಗಡೆ ಹೋದರೆ ಜೈಲಿನಲ್ಲಿ ಹೊರಗಡೆ ನೀನು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುವ ಹಾಗಿಲ್ಲ ಅಂತ ಹೇಳುತ್ತೆ. ಒಬ್ಬ ಡಿ ಗ್ರೂಪ್ ನೌಕರ, ಒಬ್ಬ ಅಟೆಂಡರು, ಒಬ್ಬ ಗುಮಾಸ್ತ ಯಾರಾದರೂ ಎರಡು ದಿವಸ ಆಬ್ಸೆಂಟ್ ಆದರೆ ನಲವತ್ತೆಂಟು ಗಂಟೆ ಆತ ಕೆಲಸದಿಂದ ವಜಾ, ಅವನು ಅಮಾನತಿನಲ್ಲಿ ಇಡಲಾಗತ್ತೆ, ಆತನನ್ನು ತೆಗೆದುಹಾಕಲಾಗತ್ತೆ, ಉಚ್ಚಾಟನೆ ಆಗತ್ತೆ. ಆದರೆ ಅರವಿಂದ್ ಕೇಜ್ರಿವಾಲ್ ಮಾರ್ಚ್ ಇಪ್ಪತ್ತೊಂದರಿಂದ ಕಾರ್ಯನಿರ್ವಹಣೆ ಮಾಡಿಲ್ಲ. ಅದು ಜನರಿಂದ ಮತ ಪಡೆದು, ಭತ್ಯೆಗಳನ್ನು ಪಡೆದು, ಸರ್ಕಾರಿ ನಿವಾಸವನ್ನು ಹೊಂದಿ, ಎಲ್ಲ ರೀತಿಯದಾದಂಥ ಸವಲತ್ತುಗಳನ್ನು ಇಟ್ಕೊಂಡು ಈತ ಯಾವುದೇ ಕಾರ್ಯವನ್ನು ಕಾರ್ಯಭಾರ ನಿರ್ವಹಣೆ ಮಾಡಿಲ್ಲ. ಮತ್ತು ಆತ ಒಬ್ಬ ಆರೋಪಿಯಾಗಿರುವಂಥ ವ್ಯಕ್ತಿ ಇನ್ನೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಹಾಗಾದರೆ ಈ ಕೋರ್ಟಿನ ಇಷ್ಟು ಷರತ್ತಿನ ಅರ್ಥ ಏನು? ಷರತ್ತಿನ ಅರ್ಥ ಏನಂದರೆ, ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ವ್ಯಕ್ತಿ ಹೊರಗಡೆ ಬಂದಿದ್ದಾರೆ, ಮುಖ್ಯಮಂತ್ರಿಯಾಗಿರುವ ವ್ಯಕ್ತಿ ಜೈಲಿನಲ್ಲಿದ್ದಾರೆ. ಒಬ್ಬನೇ ವ್ಯಕ್ತಿ Arvind Kejriwal, dual role. Arvind Kejriwal ವ್ಯಕ್ತಿಯಾಗಿ ಹೊರಗಡೆ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಒಳಗಡೆ ಇದ್ದಾರೆ. ಈಗ ಈ ಪೀಠ ಹೇಳಿರೋದು. ಆದರೆ ಹಿಂದಿನ ಪೀಠ ಹೇಳಿದೆ ಯಾಕೆ ಕಾರ್ಯನಿರ್ವಹಿಸಿಲ್ಲ ಅಂತ ಹೇಳುತ್ತೆ. ಭಾರತ ದೇಶದಿಂದ ಭ್ರಷ್ಟಾಚಾರವನ್ನು ತೊಲಗಿಸಬೇಕು ಅಂತ ನಿರಂತರವಾದಂಥ ಹೋರಾಟ. ಭ್ರಷ್ಟಾಚಾರ ತೊಲಗಿಸಬೇಕಂದ್ರೆ ಏನು ಮಾಡಬೇಕು? ಮೊದಲನೇದಾಗಿ ತನಿಖಾ ಸಂಸ್ಥೆಗಳು ಕ್ಷಿಪ್ರವಾಗಿ ಕಾರ್ಯಾಚರಣೆಯನ್ನು ಮಾಡಬೇಕು, ತೀವ್ರವಾಗಿ ಕೆಲಸ ಮಾಡಬೇಕು, ದಕ್ಷವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಅದಕ್ಕೆ ಸಹಕಾರ ಕೊಡಬೇಕಾಗಿದ್ಯಾರು? ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಅವರಿಗೆ ಸಹಕಾರವನ್ನು ಕೊಡಬೇಕು. ಆದರೆ ನಮ್ಮಲ್ಲಿ ತನಿಖಾ ಸಂಸ್ಥೆಗಳು ತನಿಖೆಯನ್ನು ಮಾಡ್ತಾ ಹೋಗ್ತವೆ. ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್ ಇಲ್ಲಿ ಸೆಷನ್ ಕೋರ್ಟ್ನಲ್ಲಿ ನಡೀತಾ ಇರುತ್ತೆ, ದಿನಾಂಕವೇ ಮುಗಿಯೋದಿಲ್ಲ. ಮೇಲ್ಗಡೆ ಕೋರ್ಟು, ಅಪೆಕ್ಸ್ ಕೋರ್ಟ್ ಹೇಳುತ್ತೆ, ಇಷ್ಟು ದಿವಸ ಏನ್ರಿ ಮಾಡಿದ್ರಿ ಅಂತ ಕೇಳ್ತಾರೆ. ಇಷ್ಟು ದಿವಸ ಸುಮ್ಮನೆ ಜೈಲಲ್ಲಿ ಕೂರಿಸಿ ವಿಚಾರಣೆಯನ್ನೇ ಮಾಡಿಲ್ಲ ಅಂತ ಇವ್ರು ಹೇಳ್ತಾರೆ. ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾವ್ಯಾವ ಕಾರಣದಿಂದ ಬಿಡುಗಡೆ ಮಾಡ್ತಾರೆ ನಮ್ಮಲ್ಲಿ? ಅನಾರೋಗ್ಯ ಕಾರಣದಿಂದ ಬಿಡುಗಡೆ ಮಾಡ್ತಾರೆ, ಆತ ವಾಪಸ್ ಬರೋದೇ ಅಲ್ಲ ಜೈಲಿಗೆ. ಆತನಿಗೆ ಅನುಚ್ಛೇದ ಇಪ್ಪತ್ತೊಂದರ ಪ್ರಕಾರ ಆತನಿಗೆ ಬದುಕುವ ಹಕ್ಕಿದೆ ಅಂಥೇಳಿ ಅದೊಂದು ಅನುಚ್ಛೇದ ಇಪ್ಪತ್ತೊಂದು ಇಟ್ಕೊಂಡಿದ್ದಾರೆ, ಅದರ ಪ್ರಕಾರ ಬಿಡುಗಡೆ ಮಾಡ್ತಾರೆ. ಹಾಗಾದ್ರೆ ಉಳಿದವ್ರಿಗಿಲ್ವಾ? ಉಳಿದ ಜೈಲಿನಲ್ಲಿರುವಂಥ ಲಕ್ಷಾಂತರ ಜನರಿಗೆ ಅನು ಅನುಚ್ಛೇದ ಇಪ್ಪತ್ತೊಂದು ಅಡ್ಡ ಇದು ಆಗಲ್ವಾ ಅವ್ರಿಗೆ? ಅನುಗುಣ ಆಗಲ್ವಾ ಅವ್ರಿಗೆ? ಅವ್ರಿಗೆ ಅದನ್ನು ಅದರ ಅನುಗುಣವಾಗಿ ಅವ್ರು ಹೊರಗೆ ಬರ್ಲಿಕ್ಕಾಗಲ್ವಾ? ಇಲ್ಲ, ಇವ್ರಿಗೆ ಮಾತ್ರ ಸಾಧ್ಯ ಆಗತ್ತೆ. ಅದಾದಮೇಲೆ ಚುನಾವಣೆಗೋಸ್ಕರ ಹೋಗಲಿಕ್ಕೆ ಇವ್ರಿಗೆ ಅವಕಾಶ ಸಿಗತ್ತೆ. ದೊಡ್ಡ ರಾಜಕಾರಣಿ ಆದರೆ ಅಥವಾ ಯಾವುದೋ ರಾಜಕೀಯ ಪಕ್ಷದಿಂದ ಬಂದದ್ದಾದರೆ, ದೊಡ್ಡ ವ್ಯಕ್ತಿ ಆದರೆ, ಗಣ್ಯನಾದರೆ ಆತನಿಗೆ ಚುನಾವಣೆ ಮಾಡ್ಲಿಕ್ಕೆ ಪರ್ಮಿಷನ್ ಸಿಗತ್ತೆ. ಆತ ಹೊರಗಡೆ ಬಂದಿದ್ದಾರೆ ಅಂದ ತಕ್ಷಣ ಇನ್ನೊಬ್ಬ ಭಯೋತ್ಪಾದಕ ಇಂಜಿನಿಯರ್ ರಾಶಿದ್ ಆತ ಕೂಡ ಅರವಿಂದ್ ಕೇಜ್ರಿವಾಲ್ಗೆ ಕಳೆದ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಪ್ರಚಾರಕ್ಕೆ ಅವಕಾಶ ಕೊಟ್ಟಿದ್ದೀರಿ, ನನ್ನ ಕಕ್ಷಿದಾರರಿಗೆ ಯಾಕೆ ಕೊಟ್ಟಲ್ಲ ಅಂತ ಅವರು ವಕೀಲರು ಕೇಳ್ತಾರೆ, ಇಂಜಿನಿಯರ್ ರಾಶಿದ್ನ ವಕೀಲರು. ಅವನಿಗೂ ಜಾಮೀನು ಸಿಗತ್ತೆ. ಇವತ್ತಿನವರೆಗೂ ಒಂದೇ ಒಂದು ಸುವಮೋಟೋ ಕೇಸ್ ತಗೊಂಡು ಅರವಿಂದ್ ಕೇಜ್ರಿವಾಲ್ ವಿಷಯವನ್ನು ಫೈಸ್ಲಾ ಮಾಡಿಲ್ಲ ಕೋರ್ಟ್. ಈತ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಾ, ಮುಂದುವರಿಬಾರ್ದ? ಈತ ಜೈಲಿನಲ್ಲಿದ್ದರೆ ಆರೋಪಿಯಾಗಿದ್ದ ವ್ಯಕ್ತಿ ಮುಖ್ಯಮಂತ್ರಿಯಾಗಿ ಮುಂದುವರಲಿಕ್ಕೆ ಅವಕಾಶ ಇದೆಯಾ, ಅವಕಾಶ ಆಗಿಲ್ವಾ? ಈ ದೇಶದಲ್ಲಿ ಎಲ್ಲದಕ್ಕೂ ಡೈರೆಕ್ಟಿವ್ಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಯಾವುದಕ್ಕೆ? ಹೋಟೆಲ್ಗಳನ್ನು ನಡೆಸುವಾಗ ಬೋರ್ಡ್ ಹಾಕುವಾಗ ಹೆಸರುಗಳನ್ನು, ಮಾಲೀಕರ ಹೆಸರು ಬರೀಬೇಕೋ ಬೇಡೋ ಅದ್ರ ಬಗ್ಗೆ ಗೈಡ್ಲೈನ್ ಮಾಡಲಿಕ್ಕೆ ಒಂದು ಕಮಿಟಿಯನ್ನು ಮಾಡಲಾಗತ್ತೆ. ರೈತರ ಸಂಬಂಧಕ್ಕೆ ಸಮ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಗೈಡ್ಲೈನ್ ಮಾಡಿ ಅಂತ ಕಮಿಟಿ ಮಾಡಲಾಗತ್ತೆ. ಆದರೆ ರಾಜಧಾನಿ ದಿಲ್ಲಿಯಲ್ಲಿ ಮುಖ್ಯಮಂತ್ರಿಯೇ ಜೈಲಿನಲ್ಲಿದ್ದಾರೆ ಮಾರ್ಚಿಂದ, ಈಗಲೂ ಕೂಡ ಆತ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಆದರೆ ಜೈಲಿನಲ್ಲಿರುವಂತಹ ವ್ಯಕ್ತಿ ಮುಖ್ಯಮಂತ್ರಿಯಾಗಿ ಮುಂದುವರಿಬಹುದಾ ಮುಂದುವರಿಬಾರ್ದಾ ಅಂತ ಇವತ್ತವರೆಗೂ ಸುಪ್ರೀಂ ಕೋರ್ಟು ಯಾವುದೇ ಗೈಡ್ಲೈನ್ ಮಾಡುವಂಥ ಸುವಮೋಟೋ ಕೇಸ್ಗಳನ್ನು ತಾನು ಮಾಡಿಕೊಂಡಿಲ್ಲ. ಅಲ್ಲಿಗೆ ಈ ದೇಶದಲ್ಲಿ ಭ್ರಷ್ಟಾಚಾರ ಹೋಗು ಅಂದರೆ ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಅರಾಜಕತೆ ಹೊರಟು ಹೋಗು ಅಂದರೆ ಹೇಗೆ ಹೊರಟು ಹೋಗ್ಲಿಕ್ಕೆ ಸಾಧ್ಯ? ದ್ವಂದ್ವಗಳು ಹೊರಟು ಹೋಗು ಅಂದರೆ ಹೇಗೆ ಹೊರಟು ಹೋಗ್ಲಿಕ್ಕೆ ಸಾಧ್ಯ? ಗೊಂದಲಗಳು ನಿವಾರಣೆ ಆಗು ಅಂದರೆ ಹೇಗೆ ನಿವಾರಣೆ ಆಗ್ಲಿಕ್ಕೆ ಸಾಧ್ಯ? ಏಕೆಂದರೆ ಯಾರು ಯಾವ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅವರು ಆ ಜವಾಬ್ದಾರಿಯಿಂದ ನಿರ್ವಹಿಸಲಾರದೆ ಈ ರೀತಿಯದಾದಂಥ ಹೇಳಿಕೆಗಳನ್ನು, ಈ ರೀತಿಯದಾದಂಥ ಅಬ್ಸರ್ವೇಷನ್ಗಳನ್ನು, ಈ ರೀತಿಯಂಥ ಷರತ್ತುಗಳನ್ನು ವಿಧಿಸಿದರೆ ಈ ದೇಶದಲ್ಲಿ ಭ್ರಷ್ಟಾಚಾರ ಇನ್ನೊಂದು ನೂರು ವರ್ಷ ಆದರೂ ಹೀಗೆ ಮುಂದುವರ್ಕೊಂಡು ಹೋಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.